ಹುಕ್ಕೇರಿ ತಾಲೂಕಿನ Modaga ಗ್ರಾಮದಲ್ಲಿ ಟಿಸಿ ಸುಟ್ಟು ಹಲವು ದಿನಗಳು ಕಳೆದರೂ ಸಹ ಹುಕ್ಕೇರಿ ವಿದ್ಯುತ್ ಸಹಕಾರಿ ಸಂಘದವರು ಅದನ್ನು ದುರಸ್ತಿಗೊಳಿಸಿದ್ದಕ್ಕೆ ಸ್ಥಾನಿಕ ಎಂಜಿನಿಯರ್ Neminath Khemalapure ವಿರುದ್ಧ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದರು. ಯಮಕನಮರಡಿ ಮತಕ್ಷೇತ್ರದಲ್ಲಿನ ರೈತರು ತಮ್ಮ ಜಮೀನುಗಳಿಗೆ ನೀರು ಹರಿಸಲು ವಿದ್ಯುತ್ ಸಮಸ್ಯೆ ಆಗುತ್ತಿದ್ದು, ಹಲವಾರು ಬಾರಿ ಅಧಿಕಾರಿಗಳಿಗೆ ಸಮಸ್ಯೆ ತಿಳಿಸಿದರೂ ಸರಿಯಾದ ರೀತಿಯಲ್ಲಿ ಸ್ಪಂದಿಸುತ್ತಿಲ್ಲ, ಪ್ರಭಾವಿಗಳ ಒತ್ತಡಕ್ಕೆ ಮಣಿದು ನಮ್ಮ ಕೆಲಸವನ್ನ ಮಾಡುತ್ತಿಲ್ಲ ಎಂದು ಆರೋಪಿಸಿದರು. ಮುಖಂಡ ವಿಶ್ವನಾಥ್ ಪಾಟೀಲ್ ಮಾತನಾಡಿ, ರೈತರ ಸಮಸ್ಯೆಗಳನ್ನ ಬಗೆಹರಿಸದಿದ್ದರೆ ಮುಂದಿನ ದಿನಗಳಲ್ಲಿ ವಿದ್ಯುತ್ ಸಹಕಾರಿ ಸಂಘದ ಎದುರು ಪ್ರತಿಭಟನೆ ಕೈಗೊಳ್ಳಲಾಗುವುದೆಂದು ಎಚ್ಚರಿಸಿದರು.
ಅವರಿಗೆ ಸಮಸ್ಯೆ ಮಾಡೋದ್ರಿಂದ ಈ ಸೊಸೈಟಿಗೆ ಇಲ್ಲಿವರೆಗೂ ಇಷ್ಟು ವರ್ಷ ಆತು, ಎಲ್ಲ ಥರದ ಸೊಸೈಟಿಗೆ ಎಷ್ಟು ಆದ್ರೂ ಭೀ ಹಳೆ ಡೈರೆ ಡಿ ಬೋರ್ಡ್ ಇದ್ದಾಗ ಹನ್ನೆರಡು ತಾಸು ಇಲ್ಲ ಭಾಳ ಆದ್ರೆ ಒಂದು ಎರಡು ಮೂರು ತಾಸು ಹೆಚ್ಚು ಕಮ್ಮಿ ಆಗ್ತದೆ. ಅಷ್ಟ್ರಾಗ ಬಂದು ಟಿ ಸಿ ಕುಣ್ಸಿ ರೈತರಿಗೆ ಅನುಕೂ ಅನಾನುಕೂಲ ಇದ್ರೆ ಅನುಕೂಲ ಮಾಡಿ ಕೊಡ್ತಾರೆ. ಆದರೆ ಈ ಡೈರೆಕ್ಟರ್ ಬಂದವ್ರು ಯಾರೂ ರೈತರ ಬಗ್ಗೆ ಕಾಳಜಿನೇ ಇಲ್ಲ.
ಎಲ್ಲರೂ ಇಲ್ಲಿ ಬಂದ ನಂತರ
ಎಲ್ಲರೂ ಇಲ್ಲಿ ರೈತರು ನಾವು ಕರ್ಕೊಂಡು ಬರ್ಬೇಕು.
ಕಟ್ ಮಾಡಿ.
ಕರ್ಕೊಂಡು ಬಂದ ನಂತರ ಅಂದ್ರೆ ಅವ್ರು ಹೇಳೋರು, ನಾವು ಕುಣಿಸ್ತೇವ್ರಿ, ನೀವು ಮನೆಗೆ ಹೋಗ್ರಿ, ಮತ್ತೊಂದು ದಿವ್ಸ ಬರ್ಬೇಕಾಗತೈತಿ. ಇನ್ನೊಮ್ಮೆ ಹಿಂಗೆ ಇದೇ ಪದ್ಧತಿಲಿ ಆತಂದ್ರೆ ನಾವು ಇಡೀ ತಾಲೂಕದಾಗ ಈ ಸಹಕಾರಿ ಸಂಘ, ಈ ವಿದ್ಯುತ್ ಸಹಕಾರಿ ಸಂಘಕ್ಕೆ ಅತಿ ದೊಡ್ಡ ಪ್ರಮಾಣದಾಗ ಹೋರಾಟ ಮಾಡೋ ಇಚ್ಛೆ ಐತಿ. ಪ್ರತಿಯೊಬ್ಬರು ರೈತರು ಇಲ್ಲಿ ಬರ್ತಾರೋ, ಯಾಕಂದ್ರೆ ಆ ಭಾಗದಾಗ ಕೇಳೋರು ಯಾರಿಲ್ಲ, ಹೇಳೋರು ಯಾರಿಲ್ಲ ಆಗೈತಿ ಈ ಸಹಕಾರಿ ಸಂಘಕ್ಕೆ. ಯಾರೋ ಒತ್ತ ಒತ್ತಡ ಮೇಲೆ ಹಿಂಗೆ ಮಾಡತ್ತಾರೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇದು ನಮಗೆ ಇದು ಇತ್ಯರ್ಥ ಆಗಬೇಕು, ಆದಷ್ಟು ಬೇಗ, ಆದಷ್ಟು ಚಲೋ ಆಗ್ತೈತಿ. ರೈತರಿಗೆ ಇಂಥ ಅನ್ಯಾಯ ಕೆಲಸ ಮಾಡಬಾರ್ದು. ಈ ಸಹಕಾರ ಇಲ್ಲಿವರೆಗೂ ಹೆಸರು ಒಳ್ಳೇದೈತಿ. ಒಬ್ಬ ಮಾನ್ಯ ನಮ್ಮ ಹಿರಿಯರಾದಂಥ ಅಪ್ಪನಗೌಡ್ರ ಕಟ್ಟಿದಂಥ ಸಂಘ ಐತಿ. ಆ ಹಿರಿಯರ ಹೆಸರು ಕಾಯುವಂಥ ಕೆಲಸ ಈ ಕಮಿಟಿ ಮಾಡ್ಬೇಕಂತ ನನ್ನ ವಿನಂತಿ ಐತಿ.
ತಮ್ಮ ಹೆಸರು?
ತಮ್ಮ ನನ್ನ ಹೆಸರು ವಿಶ್ವನಾಥ್ ಬಸಗೌಡ ಪಾಟೀಲ್.
Sachin Kamble, K M M Kannada news, Hukkeri.
Adarsha dress circle केवल पुरुषों के लिए लाए हैं ब्रांडेड शर्ट्स, टी शर्ट्स और जीन्स की नवीनतम रेंज। आदर्श ड्रेस सर्कल, खड़े बाजार, बेलगावी।